ಓಂ ಗುರುಭ್ಯೋ ನಮಃ. ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಕಟಕ ರಾಶಿಯವರ 2026 ಫೆಬ್ರವರಿ ತಿಂಗಳಿನ ರಾಶಿ ಫಲಾನುಫಲಗಳು ಯಾವ ರೀತಿ ಅನ್ನೋಂಥದ್ದನ್ನು ಒಂದು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೋಡಿ, ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಕಟಕ ರಾಶಿಯಲ್ಲಿರತಕ್ಕಂತಹ ಒಂದು ಸ್ನೇಹಿತರಿಗೂ ಕೂಡ ಶೇರನ್ನು ಮಾಡಿ ಅಂತ ಹೇಳ್ತೇನೆ ವೀಕ್ಷಕರೇ. ನೋಡಿ, ಕಟಕ ರಾಶಿಗೆ ಸೇರಿದಂತಹ ಜನರಿಗೆ ಈ ತಿಂಗಳು ಶನಿಯಿಂದ ಲಾಭವಾಗುವುದೋ ನಷ್ಟವಾಗುವುದೋ ಅನ್ನೋಂಥದ್ದನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳಬೇಕಂದ್ರೆ ಶನಿಯ ಅಶುಭ ಪ್ರಭಾವವು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುವಂತೆ ಮಾಡುತ್ತೆ ಈ ತಿಂಗಳಲ್ಲಿ ನಿಮಗೆ ವೀಕ್ಷಕರೇ. ನವಗ್ರಹಗಳಲ್ಲಿ ಶನಿಗೆ ವಿಶೇಷವಾದಂತಹ ಒಂದು ಮಹತ್ವವನ್ನು ಇವತ್ತು ನೀಡಲಾಗಿದೆ. ಶನಿಯ ಅಶುಭ ದೃಷ್ಟಿಯು ಯಾವ ರಾಶಿ ಮೇಲೆ ಇರ್ತದೋ, ಅಂದರೆ ಶನಿಯ ವಕ್ರದೃಷ್ಟಿ ಅಥವಾ ಅಶುಭ ದೃಷ್ಟಿ ಅಂತ ನಾವೇನು ಹೇಳ್ತೀವಿ, ಅದು ಯಾವ ರಾಶಿಯ ಮೇಲೆ ಇರ್ತದೋ ಅವರ ಕೆಟ್ಟ ದಿನಗಳು ಪ್ರಾರಂಭವಾಗುತ್ತೆ ಅಂತ ನಾವು ಖಚಿತವಾಗಿ ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಆಯಿತಾ? ಹಾಗೆ ಶನಿಯು ವ್ಯಕ್ತಿಯ ಶುಭ ಮತ್ತು ಅಶುಭ ಕರ್ಮಗಳಿಗೂ ಕೂಡ ಅನುಸಾರವಾಗಿ ಅದರ ಫಲವನ್ನು ನೀಡುವಂತಹ ಒಂದು ಕೆಲಸ ಶನಿ ಮಾಡ್ತಾನೆ. ಇದರಿಂದಾಗಿ ಶನಿಯನ್ನು ನಾವು ನ್ಯಾಯಾಧೀಶ ಮತ್ತು ಕರ್ಮ ಫಲದಾತ, ಆಯಿತಾ? ಶನಿಯನ್ನು ನಾವು ನ್ಯಾಯಾಧೀಶ ಅಥವಾ ಕರ್ಮ ಫಲದಾತ ಅಂತ ನಾವು ಶನಿದೇವರನ್ನು ನಾವು ಹೇಳ್ತೀವಿ. ನೋಡಿ, ಹಾಗಾದರೆ ಬನ್ನಿ, 2026 ಫೆಬ್ರವರಿ ತಿಂಗಳಲ್ಲಿ ಶನಿಯ ಅಶುಭ ಪ್ರಭಾವದಿಂದ ಮುಕ್ತಿಗಳಿಸಿದ ಬಳಿಕ ಕಟಕ ರಾಶಿಗೆ ಸೇರಿದಂತಹ ಜನ ಸುವರ್ಣಯುಗ ಅವರಿಗೆ ಪ್ರಾರಂಭ ಆಗ್ತದೆ. ಅಂದರೆ ಶನಿ ಪ್ರಭಾವ ಮುಗಿದ ನಂತರ ಕಟಕ ರಾಶಿಯವರಿಗೆ ಈ ತಿಂಗಳು ಬಹಳ ಅತ್ಯುತ್ತಮವಾಗಿರುವಂತಹ ಒಂದು ತಿಂಗಳಾಗಿರ್ತದೆ. ಈ ತಿಂಗಳಲ್ಲಿ ನೀವು ಸಾಕಷ್ಟು ಶುಭ ಫಲಗಳ ಪ್ರಾಪ್ತಿಯನ್ನು ನೀವು ನೋಡ್ತೀರಿ. ಕೆಲಸ, ವ್ಯಾಪಾರ, ವ್ಯವಹಾರಕ್ಕೆ ಸಂಬಂಧಿಸಿದಂಥ ವಿಚಾರದಲ್ಲಿ ನೀವು ನಿಮ್ಮ ಮೊದಲಿನ ಸ್ಥಿತಿಗಿಂತ ನೀವು ಬಹಳ ಉತ್ತಮವಾಗಿ ನಿಮ್ಮ ಜೀವನ ಈ ತಿಂಗಳಲ್ಲಿ ನಡೆಯುತ್ತೆ ಅನ್ನೋದಂತ ನಾನು ಹೇಳ್ತೀನಿ ವೀಕ್ಷಕರೇ. ನೋಡಿ, ಈ ಮೊದಲೇ ಮಾಡಿದಂಥ ಹೂಡಿಕೆಗಳಿಂದ ನಿಮಗೆ ಈ ತಿಂಗಳಲ್ಲಿ ನೀವು ಹೆಚ್ಚಿನ ಪ್ರಯೋಜನಗಳನ್ನು ಪಡ್ಕೋಬೋದು. ಅಂದರೆ ನೀವೇನಾದರೂ ಮೊದಲು ಏನಾದರೂ ಯಾವುದಾದ್ರೂ ಒಂದು ಪ್ರಾಪರ್ಟಿ ಮೇಲಾಗಿರ್ಬೋದು, ಯಾವುದಾದ್ರೂ ಒಂದು ಹೂಡಿಕೆಯನ್ನು ನೀವು ಮಾಡಿದರೆ, ಹಣಕಾಸು ವ್ಯವಹಾರ ಯಾವುದಾದ್ರೂ ವಿಚಾರದಲ್ಲಿ ನೀವು ಹೂಡಿಕೆಯನ್ನು ಮಾಡಿದರೆ ನಿಮಗೆ ಈ ತಿಂಗಳಲ್ಲಿ ಅದರಿಂದ ಹೆಚ್ಚು ನೀವು ಲಾಭವನ್ನು ಪಡೆಯುವಂತಹ ಒಂದು ಪ್ರಯೋಜನ ಈ ತಿಂಗಳು ನಿಮಗೆ ಆಗುತ್ತೆ ವೀಕ್ಷಕರೇ. ಹಾಗಾದರೆ ನೋಡಿ, ಈ ಸಂದರ್ಭದಲ್ಲಿ ನಿಮಗೆ ಕಟಕ ರಾಶಿಗೆ ಸೇರಿದಂತಹ ಜನರು ಪ್ರಭಾವಶಾಲಿ ವ್ಯಕ್ತಿಗಳನ್ನು ಭೇಟಿಯಾಗೋದ್ರಿಂದ ಹೆಚ್ಚಿನ ಪ್ರಯೋಜನವಾಗುವ ಲಾಭವನ್ನು ಗಳಿಸುವಂತಹ ಯೋಗ ನಿರ್ಮಾಣ ಆಗುತ್ತೆ. ಹಾಗೆ ಕಟಕ ರಾಶಿಯ ಮಕ್ಕಳು, ಕಟಕ ರಾಶಿಗೆ ಸೇರಿದಂತಹವರ ಮಕ್ಕಳು ಈ ತಿಂಗಳು ದೊಡ್ಡ ಯಶಸ್ಸನ್ನು ಗಳಿಸುವಂತಹ ಒಂದು ಸಾಧ್ಯತೆ ತುಂಬಾ ಇರ್ತದೆ. ನೀವು ಯಾವುದಾದ್ರೂ ಒಂದು ಕೆಲಸವನ್ನು ಹುಡುಕ್ತಾ ಇದ್ದರೆ, ಅಂದರೆ ನಿರುದ್ಯೋಗಿ ಏನಾದರೂ ಆಗಿದ್ದರೆ, ಈ ತಿಂಗಳು ನಿಮಗೆ ಒಂದು ಉತ್ತಮವಾದಂತಹ ಒಂದು ಕೆಲಸ ನಿಮಗೆ ನಿರ್ಮಾಣ ಆಗುವಂತಹ ಒಂದು ಚಾನ್ಸಸ್ ತುಂಬಾ ಇರ್ತದೆ. ಮತ್ತು ಪ್ರೀತಿಯ ಜೀವನಕ್ಕೆ ಸಂಬಂಧಿಸಿದಂತೆ ಈ ಮೊದಲು 2026 ಫೆಬ್ರವರಿ ತಿಂಗಳಲ್ಲಿ ಸಾಕಷ್ಟು ಶುಭ ಫಲವನ್ನು ಪಡೆಯಲಿದ್ದಾರೆ. ಪ್ರೀತಿಸುವಂತಹ ಪ್ರೇಮಿಗಳಾಗಿರ್ಬೋದು, ಏನಪ್ಪ ಸಾಕಷ್ಟು ಶುಭ ಫಲಗಳ ನಿರೀಕ್ಷೆಯನ್ನು ಈ ತಿಂಗಳು ಮಾಡ್ಬೋದು ಅಂತ ನಾನು ಹೇಳ್ತೀನಿ ಪ್ರೇಮಿಗಳು. ನೋಡಿ, ಕಟಕ ರಾಶಿ ಸೇರಿದಂತಹ ಜನರಿಗೆ ಶನಿಯ ಅಶುಭ ಪ್ರಭಾವವನ್ನು ದೂರ ಮಾಡಲು, ಅಂದರೆ ಶನಿ ಪ್ರಭಾವ ನಿಮ್ಮ ಮೇಲಿಂದ ದೂರ ಆಗಬೇಕು, ಶನಿ ಪ್ರಭಾವದ ಕಂಟಕದಿಂದ ನಾವು ಮುಕ್ತಿಯಾಗಬೇಕು ಅನ್ನೋಂಥದ್ದು ಏನಾದರೂ ಕಟಕ ರಾಶಿಯವರು ಬಯಸ್ತಾ ಇದ್ದರೆ ಕೆಲವೊಂದು ನಿಯಮಗಳನ್ನು ನಾನು ಹೇಳ್ತೀನಿ. ಆ ನಿಯಮವನ್ನು ನೀವು ಪಾಲನೆ ಮಾಡಿದ್ರೆ ಸಾಕು, ಶನಿಯ ವಕ್ರ ದೃಷ್ಟಿಯಿಂದ ನೀವು ಖಂಡಿತವಾಗ್ಲೂ ನೀವು ಪಾರಾಗ್ಬೋದು. ಶನಿ ಕಟಕ ರಾಶಿಗೆ ಸೇರಿದಂಥ ಒಂದು ಜನರು ಯಾವುದಾದ್ರೂ ಒಂದು ಯೋಗ್ಯ ಜ್ಯೋತಿಷ್ಯರ, ಅಂದರೆ ಒಳ್ಳೆಯ ಒಂದು ಜ್ಯೋತಿಷ್ಯರ ಪರಿಣಿತಿಯಲ್ಲಿ ಅನುಭವ ಹೊಂದಿರತಕ್ಕಂತಹ ಒಂದು ಜ್ಯೋತಿಷ್ಯರ ಒಂದು ಸಲಹೆಯನ್ನು ತೆಗೆದುಕೊಂಡು ಶನಿ ಮಂತ್ರವನ್ನು ಜಪಿಸಿ ಅಥವಾ ನೀಲಿ ರತ್ನದ ಧಾರಣೆಯನ್ನು ನೀವು ಧರಿಸ್ಬೇಕಾಗ್ತದೆ. ಆಯಿತಾ? ಶನಿ ಮಂತ್ರವನ್ನು ಜಪಿಸಬೇಕಾಗ್ತದೆ ನೀವು ಈ ತಿಂಗಳಲ್ಲಿ. ಹಾಗೆಯೇ ನೀಲಿ ರತ್ನದ ಧಾರಣೆಯನ್ನು ನೀವು ಉಂಗುರ ಮಾಡಿ ನಿಮ್ಮ ಬೆರಳಿಗೆ ಹಾಕೊಳ್ಳೋದ್ರಿಂದ ನಿಮಗೆ ಶನಿ ಪ್ರಭಾವದಿಂದ ಸ್ವಲ್ಪ ನೀವು ಆರಾಮಾಗಿ ಬಚಾವಾಗ್ಬೋದು ಅನ್ನೋಂಥದ್ದನ್ನು ತಿಳಿಸ್ತೀನಿ. ಹಾಗೆಯೇ ಎರಡನೇದಾಗಿ ಹೇಳಬೇಕಂತ ನೋಡಿ, ಎಣ್ಣೆಯಲ್ಲಿ ತಮ್ಮ ನೆರಳನ್ನು ನೋಡಿ. ಆಯಿತಾ? ನೀವು ಅಡುಗೆಗೆ ಬಳಸುವಂತಹ ಎಣ್ಣೆ ಆಗಿರ್ಬೋದು ಅಥವಾ ಕೊಬ್ಬರಿ ಎಣ್ಣೆ ಆಗಿರ್ಬೋದು ಅಥವಾ ಹರಳೆಣ್ಣೆ ಆಗಿರ್ಬೋದು, ಆ ಹರಳೆಣ್ಣೆಯಲ್ಲಿ ತಮ್ಮ ನೆರಳನ್ನು ನೋಡಿ. ಇದರಿಂದ ನಿಮಗೆ ಶುಭ ಫಲಗಳ ಪ್ರಾಪ್ತಿಯಾಗಲಿದೆ ಹಾಗೂ ಶನಿಯ ವಕ್ರದೃಷ್ಟಿಯಿಂದ ನೀವು ಬೇಗನೆ ಒಂದು ತಪ್ಪಿಸ್ಕೊಳ್ಳುವಂತಹ ಒಂದು ಚಾನ್ಸಸ್ ಆಗುತ್ತೆ. ಹಾಗಾದರೆ ಮೂರನೇದಾಗಿ ಹೇಳಬೇಕಂತ ಹೇಳಿದ್ರೆ, ನದಿಯಲ್ಲಿ ಇರುವಂತಹ ಮೀನುಗಳಿಗೆ, ಆಯಿತಾ, ನದಿನಲ್ಲಿ ಇರುವಂತಹ ಮೀನುಗಳಿಗೆ ನೀವು ಫೆಬ್ರವರಿ ತಿಂಗಳಿನಲ್ಲಿ ಗೋಧಿ ಹಿಟ್ಟಿನಿಂದ ತಯಾರಿಸಿದ ಉಂಡೆಯನ್ನು ನೀವು ಆಹಾರವಾಗಿ ನೀಡಿ. ಇದರಿಂದ ನಿಮಗೆ ಶನಿ ವಕ್ರದೃಷ್ಟಿಯಿಂದ ತಪ್ಪಿಸ್ಕೊಂಡು ನೀವು ಶುಭ ಫಲಗಳು ನಿಮಗೆ ಖಂಡಿತವಾಗಲೂ ಸಿಗುವಂಥ ಚಾನ್ಸಸ್ ಇರುತ್ತೆ ವೀಕ್ಷಕರೇ. ಈ ತಿಂಗಳಲ್ಲಿ ನೀವು ನಿಮ್ಮ ಕೈ ಕೆಳಗೆ ಕೆಲಸ ಮಾಡುವಂತಹ ಜನರಿಗೆ ಯಾವುದೇ ರೀತಿಯ ತೊಂದರೆಗಳನ್ನು ನೀವು ದಯವಿಟ್ಟು ಉಂಟು ಮಾಡಲಿಕ್ಕೆ ಹೋಗಬೇಡಿ. ಕಟಕ ರಾಶಿಯವ್ರಿಗೆ ನಾನು ಮುಖ್ಯವಾಗಿ ಹೇಳಬೇಕಂದ್ರೆ, ಫೆಬ್ರವರಿ ತಿಂಗಳಲ್ಲಿ ನೀವೇನಾದರೂ ಅಧಿಕಾರಿ ಆಗಿದ್ದರೆ ಅಥವಾ ಮೇಲ್ಪಂಕ್ತಿ ವಿಚಾರದಲ್ಲಿ ಏನಾದರೂ ನೀವು ಅಧಿಕಾರಿಗಳೇನಾದರೂ ಆಗಿದ್ದರೆ ಖಂಡಿತವಾಗಲೂ ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡುವಂತಹ ಉದ್ಯೋಗಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅಂಥವ್ರಿಗೆ ಖಂಡಿತವಾಗ್ಲೂ ನೀವು ಅವರಿಗೆ ಯಾವುದೇ ರೀತಿಯ ಒಂದು ತೊಂದರೆಗಳನ್ನು ಮಾಡದಲೇ ಇರೋದು ನಿಮಗೆ ಬಹಳ ಒಳ್ಳೆಯದನ್ನು ಮಾಡ್ತದೆ. ಶನಿಯ ದುಷ್ಟ ಪ್ರಭಾವವು ಕಟಕ ರಾಶಿಗೆ ಸೇರಿದ ಜನರಿಗೆ ಈ ತಿಂಗಳು ಇರುವಂಥದ್ದು ಸ್ವಲ್ಪ ಚಾನ್ಸಸ್ ಕಡಿಮೆ ಇರ್ತದೆ ವೀಕ್ಷಕರೇ. ಹಾಗಾಗಿ ಕಟಕ ರಾಶಿಗೆ ಸೇರಿದ ಜನರು ಈ ಅವಧಿಯಲ್ಲಿ ಅಪಾರ ಯಶಸ್ಸು ದೊರಕೋದ್ರೊಂದಿಗೆ ಧನಲಾಭದ ಒಂದು ಉತ್ತಮ ಯೋಗ ನಿಮಗೆ ನಿರ್ಮಾಣ ಆಗುವಂಥದ್ರಲ್ಲಿ ಚಾನ್ಸಸ್ ತುಂಬಾ ಇರ್ತದೆ. ಹಾಗಾಗಿ ಈ ತಿಂಗಳಲ್ಲಿ ನಿಮ್ಮ ಆರೋಗ್ಯನೂ ಕೂಡ ನಿಮಗೆ ಸಾಕಷ್ಟು ನಿಮಗೆ ಸುಧಾರಣೆ ಆಗುವಂತಹ ಒಂದು ಚಾನ್ಸಸ್ ಕೂಡ ನಿಮಗೆ ತುಂಬಾ ಇರ್ತದೆ. ಬಹಳ ಎಚ್ಚರಿಕೆಯಿಂದ ಈ ತಿಂಗಳಲ್ಲಿ ನೀವು ಹೆಜ್ಜೆಯನ್ನು ಇಡಬೇಕಾಗ್ತದೆ. ನಾನು ಹೇಳಿದಂಥ ಕೆಲವೊಂದು ಸೂಚನೆಗಳನ್ನು ನಿಮಗೆ ಆಲ್ರೆಡಿ ನಾನು ಹೇಳಿದ್ದೀನಿ. ನಾನು ನಿಮಗೆ ಪರಿಣಿತ ಜ್ಯೋತಿಷ್ಯರ ಸಲಹೆಯನ್ನು ಪಡ್ಕೊಂಡು ಶನಿ ಮಂತ್ರವನ್ನು ಜಪಿಸಿ ಅಥವಾ ನೀಲಿ ರತ್ನದ ಧಾರಣೆಯನ್ನು ನೀವು ಬೆರಳಿಗೆ ಉಂಗುರವನ್ನು ಹಾಕ್ಕೊಳ್ಬೇಕಾಗ್ತದೆ. ಹಾಗೆಯೇ ಎಣ್ಣೆಯಲ್ಲಿ ನಿಮ್ಮ ಮುಖವನ್ನು ನೋಡಿ ನಿಮ್ಮ ನೆರಳನ್ನು ನೋಡಬೇಕಾಗ್ತದೆ. ಇದರಿಂದ ನಿಮಗೆ ಶುಭ ಫಲ ಖಂಡಿತವಾಗಲೂ ಸಿಗ್ತದೆ. ನದಿಯಲ್ಲಿರ್ತಕ್ಕಂತಹ ಮೀನುಗಳಿಗೆ ನೀವು ಗೋಧಿ ಹಿಟ್ಟಿನಿಂದ ತಯಾರಿಸಿದ ಉಂಡೆಯನ್ನು ಮಾಡಿ ನೀವು ಅದಕ್ಕೆ ಆಹಾರವಾಗಿ ನೀವು ನೋಡಿದ್ರೆ ಖಂಡಿತವಾಗಲೂ ನಿಮಗೆ ಇದರಿಂದ ಯಶಸ್ಸು ನಿಮಗೆ ಕಟ್ಟಿಟ್ಟ ಬುತ್ತಿ. ಈ ತಿಂಗಳಲ್ಲಿ ನಿಮಗೆ ಶನಿ ಪ್ರಭಾವದಿಂದ ದೂರ ಆಗಬೇಕಂದ್ರೆ ಈ ಒಂದು ನಿಯಮಗಳನ್ನು ನೀವು ಪಾಲನೆಯನ್ನು ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅನ್ನೋಂಥ ವಿಚಾರವನ್ನು ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.